ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Kannadiga all in one YouTube channel. ಸ್ನೇಹಿತರೆ, ಅವತ್ತು ಒಂಬತ್ತು ಶಿವನ ಕಥೆಗಳಲ್ಲಿ ಎರಡು ಹೇಳಿದ್ದೆ. ಆದರೆ ಅವತ್ತಿಂದ ಇವತ್ತಿಗೆ ನಾನು ಮತ್ತೆ ಮಾಡೋಕ್ಕಾಗಿರಲಿಲ್ಲ ವೀಡಿಯೋ. ಒಂದು ಸ್ವಲ್ಪ ಊರಿಗೆ ಹೋಗಿದ್ದೆ, ಅಲ್ಲಿ ಕರೆಕ್ಟಾಗಿ ಹಾಕೋಕ್ಕಾಗಿಲ್ಲ, ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನನ್ನ ಕ್ಷಮಿಸಿ, ಸಾರಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮೊದಲೇ ಕತೆ ಬಂದು ಏಳನೇ ಮೂರನೇ ಕತೆ ಬಂದುಬಿಟ್ಟು ಶಿವ ಮತ್ತು ಮೀನುಗಾರರ ಮಹಿಳೆ.
ಸ್ನೇಹಿತರೆ, ಹೀಗೆ ಒಂದಿನ ಶಿವ ಇರ್ತಾರಲ್ಲ, ಆ ಥರ ನೀನು ಹುಟ್ಟು ಅಂತ ಶಾಪ ಕೊಡ್ತಾರೆ. ಆವಾಗ ಅವರು ಕೆಳಗಡೆ ಭೂಮಿಗೆ ಹೋದ್ಮೇಲೆ ಅವರಿಗೆ ಶಾಪ ಏನಂತ ಕೊಡ್ತಾರೆ ಕೊಟ್ಟಿರ್ತಾರಲ್ಲ, ಅದೇ ಥರ ಅವರು ಮೀನುಗಾರ ಮಹಿಳೆ ಆಗಿ ಹುಟ್ತಾರೆ. ಅವರು ಭೂಮಿಗೆ ಹೋದ್ಮೇಲೆ ಅವರು ಹೆಣ್ಮಗಳಾಗಿಯೇ ಮತ್ತೆ ಜ ಜನ್ಮನ ತಗೊಂಡಿರ್ತಾರೆ. ಆವಾಗ ಮೀನುಗಾರರ ಮುಖ್ಯಸ್ಥ ಇರ್ತಾರೆ, ಅವ್ರ ಹೆಸರು ಪರ್ವರಸ್ ಅಂತ. ಅವರು ಮನೆಗೆ ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ಮತ್ತೆ ಪಾರ್ವತಿ ಅಂತಲೇ ಹೆಸರಿಕ್ತಾರೆ. ಆವಾಗ ಹೀಗೆ ಅವರೆಲ್ಲ ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಆವಾಗ ಶಿವಗೆ ಅನಿಸ್ತಾ ಇರುತ್ತೆ, ನಾನು ಮಾಡಿರೋ ತಪ್ಪು ಅಂತ, ಅದಕ್ಕೆ ಆ ಥರ ಮಾಡಬಾರ್ದಾಗಿತ್ತು ಅಂತ ಅದನ್ನ ಸರಿ ಮಾಡ್ಕೊತಾ ಇರ್ತಾರೆ. ಅದಕ್ಕೆ ಅವರ ಶಿಷ್ಯ ನಂದಿ ನೋಡಿಬಿಟ್ಟು ಸೂಚನೆ ಕೊಡ್ತಾರೆ, ಈ ಥರ ನೀನು ಮತ್ತು ನೀವು ಮತ್ತೆ ಪಾರ್ವತಿನ ತಾಯಿ ಪಾರ್ವತಿನ ಕರೀರಿ ಅಂತ. ಅದಕ್ಕೆ ಅವರು ಇಲ್ಲ, ನಾನು ಈ ಥರ ಮಾಡಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರು ಅವಳು ಮೀನುಗಾರರನ್ನ ಮದುವೆ ಮಾಡ್ಕೊಬೇಕು ಅಂತ ಇಷ್ಟಪಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಅವ್ರೂ ಸುಮ್ಮನೆ ಆಗಿರ್ತಾರೆ. ಹೀಗೆ ನೋಡ್ತಾ ನೋಡ್ತಾ ಆ ನಂದಿ ಒಂದು ಐಡಿಯಾ ಮಾಡಿಕೊಂಡು ಅವರು ತಿಮಿಂಗಿಲ ಥರ ವೇಷ ಬದಲಾಯಿಸ್ಕೊಂಡು ಮೀನು ಹಿಡಿತಾ ಇರ್ತಾರಲ್ಲ ಮೀನು ಹಿಡಿತಿರ್ತಾರಲ್ಲ ಆ ಪ ಆ ಸಮುದ್ರಕ್ಕೆ ಹೋಗ್ಬಿಟ್ಟು ನಂದಿ ಬೀಳ್ತಾರೆ. ಆವಾಗ ಮೀನು ಹಿಡಿಯೋರು ಎಲ್ಲರ್ಗೂ ನಂದಿ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇರ್ತಾರೆ. ಆವಾಗ ತೊಂದರೆ ಕೊಡಬೇಕಾದ್ರೆ ಪರ್ವರಸ್ ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಈ ತಿಮಿಂಗಿಲನ ಯಾರು ಹಿಡಿತಾರೋ ಅವರಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿಸ್ತೀನಿ ಅಂತ. ಅದಕ್ಕೆ ಪರ್ವರಸು ಮತ್ತು ಪಾರ್ವತಿ ಶಿವನ ಹತ್ರ ಹೋಗ್ಬಿಟ್ಟು ಮೀನು ಹಿಡಿತಾರಲ್ಲ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಬೇಡ್ಕೊತಾ ಇರ್ತಾರೆ ಶಿವನ ಹತ್ರ. ಶಿವ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು ಅವರೂ ಖುಷಿಪಟ್ಟು ಅವರೂ ಮೀನುಗಾರ ಥರನೇ ವೇಷ ಬದಲಾಯಿಸ್ಕೊಂಡು ಅವರು ಅಲ್ಲಿಗೆ ಹೋಗ್ತಾರೆ, ಅವರಿಗೆ ರಕ್ಷಣೆ ಮಾಡಬೇಕು ಮೀನುಗಾರರಿಗೆ ಅಂತ. ಅಲ್ಲಿಗೆ ಹೋದ್ಮೇಲೆ ನಂದಿ ಅವರಾಗಿ ಅವರೇ ಬಂದುಬಿಟ್ಟು ಶಿವನ ಕೈಗೇ ಸಿಗಾಕೊತಾರೆ. ಯಾಕಂದರೆ ಇದು ಅವ್ರು ತಾನೇ ಮಾಡಿರೋದು ಐಡಿಯಾ, ಹಾಗಾಗಿ ಅವರಾಗಿ ಅವರೇ ಬಂದು ಸಿಗಾಕೊತಾರೆ. ಸಿಗಾಕೊಂಡ್ಮೇಲೆ ಮತ್ತೆ ಪಾರ್ವತಿನ ಮತ್ತು ಶಿವಗೆ ಕೊಟ್ಟು ಮದುವೆ ಮಾಡಿಸ್ತಾರೆ. ಇದು ಮತ್ತೆ ಅವರಿಬ್ಬರನ್ನ ಮತ್ತೆ ರೀ ಮದುವೆ ಮಾಡಿಸೋ ಥರ ಮಾಡಿದ್ದು ನಂದಿಯ ಇದು ಒಂದು ಪ್ಲ್ಯಾನ್ ಆಗಿತ್ತು. ಇಷ್ಟು ಸ್ನೇಹಿತರೆ. ಇನ್ನು
ಸ್ನೇಹಿತರೆ, ನಾಲ್ಕನೇ ಸ್ಟೋರಿ ಬಂದು ಶಿವ ಮತ್ತು ಪಾರ್ವತಿಯ ಮಗಳಾದ ಅಶೋಕ ಸುಂದರಿಯ ಜನನ. ಹೀಗೆ ಒಂದಿನ ಭಗವಾನ್ ಶಿವ ಮತ್ತು ತಾಯಿ ಪಾರ್ವತಿ ದೇವಿ ಒಂದು ಸುಂದರವಾದ ಉದ್ಯಾನವನನ ನಿರ್ಮಾಣ ಮಾಡಿಕೊಂಡು ಅದರಲ್ಲೇ ಅದರಲ್ಲೇ ಅವರು ಸುಧಾರಿಸ್ಕೊತಾ ಇರ್ತಾರೆ. ಹೀಗೆ ಒಂದಿನ ಒಂದು ಕಲ್ಪವೃಕ್ಷನ ಅವರು ನೋಡ್ತಾರೆ. ಹಾಗೆ ನೋಡಬೇಕಾದ್ರೆ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಬೇಕು ಅಂದ್ಬಿಟ್ಟು ಶಿವ ಕೈಲಾಸ ಪರ್ವತದಿಂದ ಹೋಗ್ತಾರೆ. ಆವಾಗ ಪಾರ್ವತಿ ತಾಯಿ ಪಾರ್ವತಿಗೆ ಒಬ್ಬರೇ ಇದ್ದು ಇದ್ದು ಏಕಾಗಿ ಆಗಿ ಒಂಟಿಯಾಗಿ ಇದ್ದು ಇದ್ದು ಬೇಜಾರಾಗುತ್ತೆ. ಆವಾಗ ಆ ಕಲ್ಪವೃಕ್ಷದ ಕಲ್ಪವೃಕ್ಷ ಮರ ಇರುತ್ತಲ್ಲ, ಆ ಮರದ ಹತ್ರ ಹೋಗ್ಬಿಟ್ಟು ಅವ್ರು ಕೇಳ್ಕೊತಾರೆ, ನನಗೆ ಒಬ್ಬಳು ಮ ಒಂದು ಮಗು ಬೇಕು ಅಂತ. ಅದಕ್ಕೆ ಆ ಕಲ್ಪವೃಕ್ಷನೂ ಸರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ದಂಗೆ ಅವ್ರ ಆಸೆನ ಪೂರ್ತಿ ಮಾಡ್ತಾರೆ.
ಪಾರ್ವತಿಗೆ ಮಗಳು ಜನಿಸ ಹುಟ್ತಾರೆ. ಆವಾಗ ಅವರಿಗೆ ಅಶೋಕ ಸುಂದರಿ ಅಂತ ಹೆಸರಿಡ್ತಾರೆ. ಆವಾಗ ಅಶೋಕ ಸುಂದರಿ, ಅಶೋಕ ಅಂದರೆ ದುಃಖವಿಲ್ಲದೆ ಮತ್ತು ಸುಂದರಿ ಅಂದರೆ ಸುಂದರ ಅಂತ. ಹಾಗೆ ಒಂದು ದಿನ ಶಿವನು ಶಿವ ಗಣೇಶನ ಶಿರಚ್ಛೇದ ಮಾಡೋಕ್ಕಂತ ಹೋಗಿರ್ತಾರೆ. ಆವಾಗ ಅಶೋಕ ಸುಂದರಿ ಕೂಡ ಅಲ್ಲಿಗೆ ಹೋಗ್ಬಿಟ್ಟಿರ್ತಾರೆ. ಆವಾಗ ತ ಅಂದರೆ ಶಿವ ತಂದೆಯ ಕೃತ್ಯಕ್ಕೆ ಹೆದರಿ, ಅಂದರೆ ಅವರು ತುಂಬ ಕೋಪದಿಂದ ಸಿಟ್ಟಿಂದ ಇರಬೇಕಾದ್ರೆ ಅದನ್ನು ನೋಡ್ಬಿಟ್ಟು ಹೆದ್ರುಕೊಂಡು ಅಶೋಕ ಸುಂದರಿ ಏನು ಮಾಡ್ತಾರೆ, ಉಪ್ಪಿನ ಮೂಟೆ ಇರುತ್ತಲ್ಲಿ, ಉಪ್ಪಿನ ಮೂಟೆ ಹಿಂದೆ ಹೋಗ್ಬಿಟ್ಟು ಬಚ್ಚಿಕೊತಾರೆ. ಆವಾಗ ಅದಕ್ಕೆ ಅವರು ಅವ್ರ ತಂದೆ ಆಗಲಿ ಎಲ್ಲರೂ ಅವ್ರಿಗೆ ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಡಾಗ ಹೇಳ್ತಾರೆ ಅವ್ರಿಗೆ, ನೀನು ಅಶೋಕ ಸುಂದರಿ ಹೆಸರು ಉಪ್ಪಿನ ಮೂಟೆಗೆ ಹೋಲಿಸ್ತಾರೆ. ಅದು ಅವ್ರು ಹೋಗ್ಬಿಟ್ಟು ಉಪ್ಪಿನ ಮೂಟೆ ಹಿಂದೆ ಬಚ್ಚಿಕೊಂಡಿರ್ತಾರೆ ಅಲ್ವಾ, ಅದಕ್ಕೇ ಅವರಿಗೆ ಅವ್ರನ್ನ ಉಪ್ಪಿಗೆ ಹೋಲಿಸ್ತಾರೆ. ಇಷ್ಟು ಶಿವ ಮತ್ತು ಪಾರ್ವತಿ ಅವರ ಮಗಳಾದ ಅಶೋಕ ಸುಂದರಿಯ ಒಂದು ಕಥೆ ಆಗಿತ್ತು, ಅವ್ರು ಹೆಂಗೆ ಹುಟ್ಟಿದ್ದು ಅಂತ. ಮಿಕ್ಕಿದ್ದು ಇನ್ನು ಐದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ನಾನು ಏನೆಲ್ಲ ಕಲಿಬೇಕು ಅಂತ ಇದ್ದರೆ, ನಾನು ಇನ್ನು ಹೆಂಗೆ ಮಾತಾಡಬೇಕು, ಏನು ಮಾಡಬೇಕು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. Thank you, ಧನ್ಯವಾದಗಳು. ಜೈ ಆಂಜನೇಯ, ಜೈ ಅಪ್ಪು ಬಾಸ್.